ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಏಕೀಕರಣವಾಗಿ ಅರವತ್ತೊಂಬತ್ತನೇ ವರ್ಷಾಚರಣೆಯ ಈ ಸುಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ನವೆಂಬರ್ ತಿಂಗಳು ಪೂರ್ತಿ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದೆ. ಇಂದಿನ ಅಭಿಯಾನದಲ್ಲಿ ಇನ್ನರ್ ವ್ಹೀಲ್ ಕ್ಲಬ್ ಮಾಜಿ ಅಧ್ಯಕ್ಷೆ, ಸಮಾಜ ಚಿಂತಕಿ ಶಾರದಾ ಅಮರೇಶ್ವರ್ ಶೆಟ್ಟರ್ ಅವರು ಉಪಸ್ಥಿತರಿದ್ದಾರೆ. ಈ ಮಹನೀಯರು ನಗರದ ಉದ್ಯಮಿ ಅಮರೇಶ್ವರ ಶೆಟ್ಟರ್ ಅವರ ಧರ್ಮಪತ್ನಿಯಾಗಿದ್ದು, ಮೂಲತಃ ಗಂಗಾವತಿ ತಾಲೂಕು ದರೋಜಿ ಗ್ರಾಮದವರು. ಗಂಗಾವತಿಯಲ್ಲಿ ಪ್ರಾಥಮಿಕದಿಂದ ಕಾಲೇಜು ಶಿಕ್ಷಣ ಪಡೆದುಕೊಂಡಿದ್ದಾರೆ. ವಿದ್ಯಾರ್ಥಿ ಹಂತದಿಂದಲೇ ಸಾಂಸ್ಕೃತಿಕ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಬೆಳೆಸಿಕೊಂಡಿದ್ದಾರೆ. ಸಂಗೀತ, ಭಜನೆ, ಸತ್ಸಂಗ, ಪ್ರವಾಸ ಹವ್ಯಾಸಗಳನ್ನು ಹೊಂದಿರುವ ಇವರು ಕುಷ್ಟಗಿ ನಗರದ ತಿರುಪತಿ ತಿರುಮಲ ದೇವಸ್ಥಾನದಿಂದ ನಡೆಯುವ ಭಜನಾ ಮಂಡಳಿಯ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎರಡು ಸಾರಿ ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆಯಾಗಿ ಕ್ಲಬ್ ವತಿಯಿಂದ ನಿರ್ಗತಿಕರನ್ನು, ಅನಾರೋಗ್ಯಕ್ಕೆ ಒಳಗಾದವರನ್ನು ಗುರುತಿಸಿ ಅವರಿಗೆ ಸಹಾಯ, ಸಹಕಾರ, ಚಿಕಿತ್ಸೆ ಒದಗಿಸಿದ್ದಾರೆ. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅಡುಗೆ ಮನೆಗೆ ಸೀಮಿತವಾಗಿದ್ದ ಮಹಿಳೆಯರನ್ನು ಮುಖ್ಯವಾಹಿನಿಗೆ ಕರೆತರುವಲ್ಲಿ ಶ್ರಮಿಸಿದ್ದಾರೆ. ಶಾಲಾ ಬಡ ಮಕ್ಕಳ ದತ್ತು ಪಡೆದು ವಿದ್ಯಾಭ್ಯಾಸ ನೀಡಿ ಅವರ ಭವಿಷ್ಯ ರೂಪಿಸಲು ಮುಂದಾಗಿದ್ದಾರೆ. ಇವರ ಸೇವಾ ಅವಧಿಯಲ್ಲಿ ಆಯೋಜನೆಗೊಂಡ ಕಾರ್ಯಕ್ರಮಗಳಿಂದ ಕ್ಲಬ್ಗೆ ಅತ್ಯುತ್ತಮ ಪ್ರಶಸ್ತಿಗಳು ಬಂದಿವೆ. ಇವರ ಸಮಾಜಮುಖಿ ಸೇವೆಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಕಿತ್ತೂರ ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಲಭಿಸಿದೆ. ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿ ಗೌರವಗಳಿಗೆ ಭಾಜನರಾಗಿದ್ದಾರೆ. ಸದ್ಯ ಅವರು ನಮ್ಮ ವಾಹಿನಿಯ ಕನ್ನಡ ಆರತಿ ಕನ್ನಡ ಜಾಗೃತಿ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯ ಮಂಡಿಸಲಿದ್ದಾರೆ. ಆಲಿಸೋಣ ಬನ್ನಿ. ನಮಸ್ಕಾರ ಮಹಿಳೆಯರಿಗೆ.
ನಮಸ್ಕಾರ.
ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿಯಿಂದ ಕನ್ನಡ ಆರತಿ ಕನ್ನಡ ಜಾಗೃತಿ ಎಂಬ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ನವೆಂಬರ್ ಮಾಸದಲ್ಲಿ ಒಂದೇ ದಿನ ಕನ್ನಡ ಆಚರಣೆ ಮಾಡಿಬಿಡ್ತೀವಿ, ಕಾರ್ಯಕ್ರಮಗಳ ಆಯೋಜನೆ ಮಾಡಿ ಅದಕ್ಕೆ ಅದು ಒಂದೇ ದಿನಕ್ಕೆ ಸೀಮಿತ ಮಾಡಿ ನಾವು ಮರ್ತು ಬಿಡ್ತೀವಿ.
ಹ್ಮ್.
ಒಂದೇ ದಿನಕ್ಕೆ ಸೀಮಿತ ಮಾಡಿದ್ನಂದ್ರ ಅದ್ರದ್ದು ಅಷ್ಟು ಖುಷಿ ಅನ್ಸಂಗಿಲ್ಲ. ಹಬ್ಬ ಒಂದು ತಿಂಗಳ ಅಂತ ನಾವು ಮಾಡಿದ್ನಂದ್ರ ಅದು ಖುಷಿ ಹಂಚ್ಕೊಳೋಣ. ಕನ್ನಡದ ಬಗ್ಗೆ ಬೇರೆ ಬೇರೆ ನಮ್ಮ ಈ ನಿಟ್ಟಿನಲ್ಲಿ ಕನ್ನಡ ಬೆಳೆಸಿನಪ್ಪ ಅಂದ್ರ ಒಂದು ಒಂದು ಕನಸು ಇರ್ತದೆ ಅಂತ ಅಭಿಪ್ರಾಯನ ಹಂಚ್ಕೊಂತಿರ್ತಾರೆ. ಆ ಒಂದು ವೇದಿಕೆ ಕಲ್ಸು ಕಲ್ಪಿಸ್ಬೇಕನ್ನೋ ಉದ್ದೇಶದಿಂದ ನಮ್ಮ ವಾಹಿನಿ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ. ನಾ ಆ ಅಖಂಡ ಕರ್ನಾಟಕ ನಿರ್ಮಾಣವಾಗಬೇಕನ್ನಂದ್ರ ಹಲವಾರು ಮಹನೀಯರು ಹೋರಾಟದ ಪ್ರತಿಫಲವಾಗಿ ನಿರ್ಮಾಣವಾಯಿತು. ಸ್ವಾತಂತ್ರ್ಯ ನಂತರ ಭಾಷಾವಾರು ಪ್ರಾಂತ ರಚನೆ ಹಿನ್ನೆಲೆ ಇಟ್ಟುಕೊಂಡು ಹಾಗಾಗಿ ಇದಕ್ಕೂ ಪೂರ್ವದಲ್ಲಿ ನಾವು ಪ್ರಾಚೀನ ಭಾಷೆ ಇದು ಕನ್ನಡ. ಸುಮಾರು ಮೂರು ಸಾವಿರ ಇತಿಹಾ ವರ್ಷದ ಇತಿಹಾಸ ಹಿಂದಿಂದ ಐತೆ. ಪ್ರಸ್ತುತ ನಾವು ಬ ಹಾಗೆ ಬಂದ ನೋಡ್ಕೊಂತ ಹೋದಂದ್ರೆ ಕವಿರಾಜ ಮಾರ್ಗ, ಕವಿರಾಜ ಮಾರ್ಗ ಏನಪ್ಪ ಅಂದ್ರೆ ಕಾವೇರಿಯಿಂದ ಗೋದಾವರಿವರೆಗೆ ಅವರು ಅದನ್ನ ಕಟ್ಟಿಕೊಟ್ಟಿದ್ದಾರೆ, ವರ್ಣನೆ ಮಾಡಿದ್ರು. ಅಷ್ಟು ಅಷ್ಟು ವಿಶಾಲವಾದ ಕನ್ನಡ ಇತ್ತು ಅಂತಂದು. ಹಾಗೆ ನಾವು ಮತ್ತೆ ಮುಂದೆ ಬಂದಂದ್ರೆ ನಮ್ಗೆ ಹನ್ನೆರಡನೇ ಶತಮಾನದ ಇವು ಬರ್ತವೆ ಸಾಹಿತ್ಯ.
Yes sir.
ಹನ್ನೆರಡನೇ ಶತಮಾನ ವಚನ ಕಟ್ಟು ಕಟ್ಟೋದ್ರ ಮೂಲಕ ಸರಳ ಭಾಷೆ, ಆಡು ಭಾಷೆ ಒಳಗೆ ಕಟ್ಟಿಕೊಟ್ರು, ಕನ್ನಡವನ್ನು ಸದೃಢಗೊಳಿಸಿದ್ರು.
ಹೌದು. ಹ್ಮ್
ಜೊತೆಗೆ ಮಹಿಳಾ ಸಮಾನತೆ ಆವಾಗ ಬಸವಣ್ಣನವರು ತಂದ್ರು, ಮಹಿಳೆಯರಿಗಿನ ಆದ್ಯತೆ ಕೊಟ್ಟು ಆ ಸಾಹಿತ್ಯ ರಚನೆ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ರು. ಕನ್ನಡ ಕಟ್ಟೋದ್ರೆ ಮಹಿಳೆಯರು ಪಾತ್ರ ಐತಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಈ ತಿಂಗಳ ನಾವು ಹಮ್ಮಿಕೊಂಡಿದ್ದು ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತೈದು ಜನ ಪುರುಷರು ತಮ್ಮ ಅಭಿಪ್ರಾಯ ಹಂಚಿಕೊಂಡ್ರು, ಕನ್ನಡ ಜಾಗೃತಿ ಮೂಡಿಸಿದ್ರು.
ಹ್ಮ್ ಹ್ಮ್
ನಮ್ದು ಶೀರ್ಷಿಕೆ ಕನ್ನಡ ಆರತಿ ಕನ್ನಡ ಜಾಗೃತಿ.
ಹ್ಮ್.
ಕನ್ನಡ ಆರತಿ ಬೆಳಗಲಿಕ್ಕೆ ಮಹನೀಯರು ಬೇಕಲ್ಲ, ಹಾಗಾಗಿ ತಮ್ಗ ನಾವು ಕರೆ ಕೊಟ್ಟು ನಮ್ಮ ಕರೆಗೆ ತಾವು ಆಗಮಿಸಿದಕ್ಕೆ ತಮ್ಗೆ ಸ್ವಾಗತ.
ಸರಿ, ಇಲ್ಲ ಅವಕಾಶ ಕೊಟ್ಟಿದ್ದಕ್ಕೂ ತಮಗೂ ಸಿಬ್ಬಂದಿಗೂ ಆ, ನಮಸ್ಕಾರ, ಧನ್ಯವಾದ.
ಅಕ್ಕೋರೆ, ಈ ನಿಟ್ಟಿನಲ್ಲಿ ತಾವು ಕನ್ನಡದ ಬಗ್ಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ಇದು
ಏನು ಮಹಿಳೆಯರ ಪಾತ್ರ ಕನ್ನಡ ಕಟ್ಟೋದ್ರಲ್ಲಿ ಆ ಕುರಿತು?
ಇದು ನೋಡಿ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ ಪ್ರತಿ ಮನೆಯಲ್ಲೂ. ಇದು ಮಾತೃಭಾಷೆ, ಹ್ಮ್ ಮಾತೃವಿನಿಂದನೇ ಸ್ಟಾರ್ಟ್ ಆಗ್ಬೇಕು ನನ್ನ ಅಭಿಪ್ರಾಯ. ಅಂದ್ರೆ ನಾವು ತಾಯಿಯರು ಯಾವುದೇ ಭಾಷೆ ಕಲ್ತಿರ್ಬೋದು, ನಾವೊಂದು ಈ ಪ್ರಾಂತದಲ್ಲಿದ್ದೀವಿ, ಕರ್ನಾಟಕದಲ್ಲಿದ್ದೀವಿ ಅಂದಾಗ ಕನ್ನಡಕ್ಕೆ ಮಹತ್ವ ಕೊಡ್ಬೇಕು. ಮಕ್ಕಳನ್ನ ಯಾವುದೇ ನೀವು ಆ ಮೀಡಿಯಂ ಅಂದ್ರೆ ಆ, ಯಾವ್ದ್ರಲ್ಲಾದ್ರೂ ಸೇ ಮಾಧ್ಯಮದಲ್ಲಿ ಸೇರಿಸ್ರಿ, ಆದ್ರೂ ಮಕ್ಕಳಿಗೆ ಕನ್ನಡದ ಒತ್ತು ಕೊಡ್ರಿ, ಕನ್ನಡ ಕಲಿಸ್ರಿ.
ಯಾವುದೇ ಮಾಧ್ಯಮ ಇರಲಿ, ಭಾಷಾ ಮಾಧ್ಯಮ, ಹ್ಮ್
ಅವ್ರಿಗೆ ಏನೈತಿ ಅದ್ರಲ್ಲಿ ಒಂದು ಆ ಆ, ಮಹಾಪ್ರಾಣ, ಅಲ್ಪ ಪ್ರಾಣ ಹಾಗೂ ಹ್ಮ್, ಅವರಿಗೆ ಒಂದು ಬರೆಯುವಂತ ಶೈಲಿ, ಪ್ರತಿಯೊಂದರ ಆ, ಸ್ಪಷ್ಟ ಉಚ್ಚಾರ ಪ್ರತಿಯೊಂದರಲ್ಲೂ ಪರಿಣಿತ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ.
ಸ್ಪಷ್ಟ ಉಚ್ಚಾರ, ಹ್ಮ್ ಹ್ಮ್
ಎಲ್ಲ ಕಡೆನೂ ನಾವು ಬರೀ ಕನ್ನಡ ಉಪಯೋಗಿಸ್ತೀವಿ ಅಂತಂದ್ರೆ ಸಾಧ್ಯ ಇಲ್ಲ. ಆದ್ರೆ ಪ್ರತಿ ಕ್ಷಣ, ಪ್ರತಿನಿತ್ಯ, ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ ನಾವು ಹೋದಾಗ ಕನ್ನಡ ಎಷ್ಟು ಸಾಧ್ಯನೋ ಅಷ್ಟು ಬಳಕೆ ಆಗ್ಬೇಕು, ಉಳಿಸ್ಬೇಕು.
ಬಳಕೆ ಆಗಬೇಕು.
ಇದು ಒಂದು ಚೆನ್ನಾಗಿದೆ ನೀವು ಮಾಡ್ತಾ ಇರೋಂಥ ಕಾರ್ಯಕ್ರಮ.
ಈ ಕನ್ನಡ ಬಳಸೋದ್ರಿಂದ ಅದು ನಾವು ಉಳಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ, ಬೆಳೆಯುತ್ತೆ
ಹ್ಮ್ ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ, ಇನ್ನು ಬೆಳೆಯುತ್ತೆ. ಆ ಮುಂದಿನ ಮಕ್ಕಳಿಗೂ ಕೂಡ ಇದು ಮಾದರಿ ಮಾಡ್ಬೇಕನ್ನೋದು ನಂದು ಒಂದು ಆಸೆ.
ಆಸೆ.
ಹ್ಮ್ ಎಸ್, ಪಾಲಕರಿಗೆ ಇದು.
ಈ ಪಾಲಕರಿಗೆ ತಾವು ಈ ಸಂದೇಶ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಹ್ಮ್ ತಾಯಿಯೇ ಮೊದಲು ಪಾಠಶಾಲೆ ಮನೆಯಲ್ಲಿ ಇದು.
ಹ್ಮ್ ಹೌದೌದು. ಹಾ, ಮನೆಯಿಂದನೇ, ತಾಯಿ ಮಾತೃವಿನಿಂದನೇ ಮಾತೃಭಾಷೆದು ಹೆಚ್ಚು ಬಳಕೆಗೆ ಬರ್ಲಿ ಅಂತ ಹೇಳಿ.
ಹ್ಮ್ ಜೊತೆಗೆ ಆ, ಓದುವ ಹವ್ಯಾಸದ ಬಗ್ಗೆ ಆ, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಮ್. ಓದೋದು ಯಾವ ಭಾಷೆಲಾದ್ರೂ ಅವರು ಓದಿರ್ಬೋದು. ಒಂದು ಅವುಗಳು ಏನ್ ಹೇಳ್ತೀವಿ ನಾವು, ಪುಸ್ತಕಗಳನ್ನ, ಕಥೆದಿರ್ಬೋದು, ಯಾವುದೇ ಇರ್ಬೋದು ಅದನ್ನ, ಅಥವಾ ಇವತ್ ನಾಳೆ ನಾವು ಯು ಮೊಬೈಲ್ನಲ್ಲಿ ಸರ್ಚ್ ಮಾಡಿದಾಗಲಿ ಯಾವುದೇ ಆಗ್ಲಿ, ನಾವು ಎಷ್ಟು ನಾವು ಅದನ್ನ ಆ ಮನಸ್ಸು ಕೊಟ್ಟು ಓದುತ್ತೀವಿ ಓದುತ್ತೀವೋ ಅಷ್ಟು ನಮ್ಗೆ ಪದ ಸಂಗ್ರಹ ಪದ ಸಂಗ್ರಹಣೆ ಮತ್ತು ವಿಷಯ ಸಂಗ್ರಹಣೆ ತಲೆಯಲ್ಲಿ ಕೂಡುತ್ತೆ.
ಹೌದು. ಹ್ಮ್ ಹ್ಮ್
ಇದನ್ನು ಸಹಿತನು ಮಕ್ಕಳಿಗೆ ಓದೋದ್ರ ಬಗ್ಗೆನೇ ಅತಿಯಾಗಿ ಹವ್ಯಾಸ ಬೆಳೆಸ್ಬೇಕು.
ಹ್ಮ್ ಓದೋದು.
ಪ್ರತಿಯೊಂದು ಕ್ಷೇತ್ರದ ಪುಸ್ತಕಗಳನ್ನ ತರಬೇಕು. ಒಂದು ನಮ್ಮ ಇವರು ನಮ್ಮ ಆಗಿ ಆಗಿ ಹೋದಂತ ರಾಜರೇ ಇರ್ಲಿ, ಅಥವಾ ಇಲ್ಲಿ ನಮ್ಗೆ ಈಗ ಸದ್ಯ ರಾಜಕಾರಣದಲ್ಲಿ ನಡೆಯುತ್ತಿರುವಂತಹ ಒಳ್ಳೆ ಒಳ್ಳೆ ಕೆಲಸ ಮಾಡಿರುವಂತ ವ್ಯಕ್ತಿಗಳೇ ಆಗ್ಲಿ, ಯಾರದೇ ಆಗ್ಲಿ, ಮಕ್ಕಳಿಗೆ ಇದ್ರ ಬಗ್ಗೆ ಜ್ಞಾನ ಹೆಚ್ಚು ಬರೋದಕ್ಕೆ ಅವ್ರಿಗೆ ನಾವು ಕಲಿಸ್ಬೇಕು.
ಪ್ರಸ್ತುತ ಹ್ಮ್ ವರ್ತಮಾನಗಳು ಹ್ಮ್
ಇದನ್ನ ಓದ್ರಿ, ಆಮೇಲೆ ಇದು ಕನ್ನಡದಲ್ಲೇ ಓದ್ರಿ ಅಂದ್ರೆ ನಿಮಗೆ ಪದಗಳ ಸಂಗ್ರಹ ಹೆಚ್ಚಾಗುತ್ತೆ.
ಹ್ಮ್ ಹ್ಮ್
ಹಾ, ಇಲ್ಲ ಅಂತಂದ್ರೆ ನಾವೇ ಎಷ್ಟೊಂದೀಗ ಇಂಗ್ಲಿಷ್ ಶಬ್ದಗಳನ್ನ ಬಳಸ್ತಾ ಇದೀವಲ್ಲ, ಅದೆಲ್ಲ ಕಡಿಮೆ ಮಾಡಕ್ಕೆ ಸಾಧ್ಯ ಆಗುತ್ತೆ, ಆಗ್ತದೆ.
ಹೆಚ್ಚಾಗ್ತೈತಿ. ಹ್ಮ್ ಹ್ಮ್ ಹೌದು, ಸಾಧ್ಯ ಆಗ್ತಿದೆ ಅಂತ ಹೇಳ್ತೀವಿ.
ಅದನ್ನ ಮಾಡ್ಲೂಬೇಕು ನಾವು.
ಹೆಚ್ಚೆಚ್ಚು ಪತ್ರಿಕೆಗಳನ್ನ, ಪುಸ್ತಕಗಳನ್ನ ಓದುವ ರೂಢಿ ಮಕ್ಕಳಲ್ಲಿ ಬೆಳೆಸಬೇಕು.
ಓದೋದು ಓದೋದು ಹ್ಮ್ ಹ್ಮ್ ಬೆಳೆಸ್ಬೇಕು. ಹ್ಮ್
ಆ ನಿಟ್ಟಿನಲ್ಲಿ ತಾವು ಇದು ಶಾಲಾ ಹಂತದಲ್ಲಿ ತಮ್ಮ ಅಭಿಪ್ರಾಯ ಹಂಚ್ಕೊಳ್ಳೋದು, ಶಾಲೆಯಲ್ಲಿ ಶಿಕ್ಷಣ ಶಿಕ್ಷಕರ ಪಾತ್ರ ಯಾವ ರೀತಿ ಇರ್ಬೇಕು?
ಹ್ಮ್ ಹ್ಮ್ ಶಾಲೆಯಲ್ಲೂ ನೋಡ್ರಿ, ನಾವು ನಮ್ಮ ಆ, ಕೆಲವೊಂದು ನಮ್ಮ ಸಾಮಾಜಿಕ ಸೇವೆಗಳಲ್ಲಿ ಮಕ್ಕಳಿಗೆ ಕೂಡ ನಾವು ಸ್ಪರ್ಧಾತ್ಮಕವಾಗಿ ನವೆಂಬರ್ ತಿಂಗಳಲ್ಲಿ ಆಯೋಜನೆ ಮಾಡಿರ್ತೀವಿ.
ಹ್ಮ್
ಹ್ಮ್ ಅಲ್ಲಿ ಏನಿರುತ್ತೆ ಅಂದ್ರೆ, ನಾ ಹೇಳಿದ್ನಲ್ಲ, ಬರಹ ಸಹಿತನು.
ಹ್ಮ್
ಆಮೇಲೆ ಆ ಅವ್ರಿಗೆ ನಾವು ಹೇಳ್ತಾ ಇರ್ತೀವಿ, ಅವ್ರು ಬರಿತಾ ಇರ್ಬೇಕು.
ಹ್ಮ್ ಹ್ಮ್
ಅದ್ರಲ್ಲಿ ಕೂಡ ಒತ್ತಕ್ಷರ ಎಲ್ಲಿ ಬಂತು, ದೀರ್ಘ ಎಲ್ಲಿ ಬಂತು, ಆಮೇಲೆ ನಾವು ಹೊಟ್ಟೆ ಎಲ್ಲಿ ಸೀಳ್ಬೇಕು, ಅಲ್ಪ ಪ್ರಾಣ ಎಲ್ಲಿ ಯೂಸ್ ಮಾಡ್ಬೇಕು, ಇದ್ರ ಸಹಿತ ನ- ಅವ್ರಿಗೆ ಆ ಜ್ಞಾನ ಬರತ್ತೆ.
ಹ್ಮ್ ಹ್ಮ್ ಹ್ಮ್
ಸರ್ ಹೇಳ್ಕೊಡ್ತಿರ್ತಾರೆ ಶಿಕ್ಷಕರು.
ಜ್ಞಾನ ಬರುತ್ತೆ.
ಮಕ್ಕಳನ್ನ, ಎಲ್ಲಾ ಮಕ್ಕಳನ್ನು ಪ್ರತಿಯೊಂದನ್ನು ಒಂದೊಂದು ಶಬ್ದನೂ ಅವ್ರು ನೋಡಕ್ ಆಗ್ತಿರಲ್ಲ.
ಹೌದು ಹೌದು ಹ್ಮ್ ಹ್ಮ್ ಹ್ಮ್
ನಮ್ಮಂತ ಒಂದು ಸಂಘ ಸಂಸ್ಥೆಯವರು ಈ ತರ ಚಟುವಟಿಕೆ ಇಟ್ರೆ ಮಕ್ಕಳಲ್ಲೂ ಒಂದು ಆ, ಅಭ್ಯಾಸ ಹೆಚ್ಚಾಗತ್ತೆ, ಜಾಗೃತಿ ಮೂಡಿಸುತ್ತೀವಿ.
ಜಾಗೃತಿ ಮೂಡಿಸಲು ಸಾಧ್ಯ.
ಮತ್ ಶಿಕ್ಷಕರು ಕೂಡ ಅದ್ರ ಬಗ್ಗೆ ಅವರು ಅದ್ರ ಬಗ್ಗೆ ಕಲ್ಪನೆ ತಗೊಂತಾರ, ಹೌದಲ್ಲ, ಈ ಮಗುವಿನಲ್ಲಿ ತಪ್ಪಿರ್ತಿತ್ತು, ಇಷ್ಟೊಂದ್ ಮಕ್ಕಳು ತಪ್ಪು ಮಾಡಿದ್ದಾರೆ, ನಾವು ಸಹಿತ ಇದ್ರಲ್ಲಿ ಈ ತರ ಮಾಡಿದ್ವಿ, ಒಳ್ಳೇದಾಯ್ತು ಅನ್ನೋ ಒಂದು ಅಭಿಪ್ರಾಯ ಕೂಡ ನಮಗೆ ಬಂದಿದೆ, ಪ್ರಶಂಸೆ.
ಕಲ್ಪನೆ. ಹೌದು. ಅಕ್ಕೋರೆ, ತಾವು ಇನ್ನರ್ ವೀಲ್ ಕ್ಲಬ್ನಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರಿ.
ಹ್ಮ್
ಆ, ಹಲವಾರು ಕಾರ್ಯಕ್ರಮಗಳನ್ನ ತಾವು ಕೊಟ್ರಿ, ನಿಮ್ಮದೇ ಆದ ವಿಭಿನ್ನ ಶೈಲಿ ಒಳಗೆ.
ಹ್ಮ್ ಹ್ಮ್
ಆ, ಅದರಲ್ಲಿ ಸ್ವಲ್ಪ ಕನ್ನಡದ ಕೆಲಸ ಆಗಿದ್ರ ಬಗ್ಗೆ ಏನು ಹಂಚ್ಕೊಳ್ಳೋಕೆ ಸಾಧ್ಯ
ಸರ್, ನಾವು ಮಾಡಿದ್ದೀವಿ. ಈಗ ಹೇಳಿದ್ನಲ್ಲ, ಮಕ್ಕಳಿಗೆ ಅದು ಒಂದು ಕಾರ್ಯಕ್ರಮ ಮಾಡಿದ್ವಿ.
ಮಾಡಿದ್ವಿ.
ಹ್ಮ್ ಮಾಡಿದೀವ್ರಿ.
ಹ್ಮ್
ಮತ್ತೆ ನವೆಂಬರ್ ತಿಂಗಳಲ್ಲಿ ಆ, ದೀಪ ಹಚ್ಚೋದು ಸಹಿತನು ಮಾಡಿದ್ವಿ ನಾವು. ಆ ಅಂದ್ರೆ ಒಂದು ಕನ್ನಡದ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮ ಕನ್ನಡದ ಬಾವುಟ, ಆ, ಕನ್ನಡ ರಾಜ್ಯೋತ್ಸವದ ಬಾವುಟ ಇದೆಯಲ್ಲ, ಹಳದಿ ಕೆಂಪು, ಆ ತರ ಆ, ನಾವು ಸೀರೆ ಉಟ್ಕೊಂಡೇ ಬರ್ಬೇಕು ಅವತ್ತೆಲ್ಲರೂ ಕಂಪಲ್ಸರಿ.
ಹ್ಮ್ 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 ಹ್ಮ್
ಆ ಹಳದಿ ಏನಂತಂದ್ರೆ ನಮ್ಗೆ ಶಾಂತಿ ಸಂಕೇತ.
ಶಾಂತಿ ಸಂಕೇತ.
ಆ, ಕೆಂಪು ದ- ಧೈರ್ಯದ ಸಂಕೇತ.
ಧೈರ್ಯ ಸಂಕೇತ.
ಹ್ಮ್. ಹಂಗೆ ಮತ್ತೆ ನಾವು ಶ್ರೀ ಭುವನೇಶ್ವರಿ ಮಾತೆಗೆ ಸಮರ್ಪಣೆ ಮಾಡ್ತಿರುವಂತ ಒಂದು ಅರ್ಶಿನ ಕುಂಕುಮ ಕೂಡ ಸ- ಅದ್ರ ಒಂದು ಸಂಕೇತ ಕೂಡ ಅನ್ಸುತ್ತೆ.
ಹ್ಮ್ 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 ಸಂಕೇತ.
ಹಿಂಗಾಗಿ ಆಮೇಲೆ ಹಚ್ಚೋಣ ಕನ್ನಡದ ದೀಪ ಅಂತ ಹಾಡು ಹಾಕಿಬಿಟ್ಟು ನಾವು ಬಾಯಿಂದ ಹೇಳ್ಕೊಂಡು ಅದನ್ನು ಸಹಿತ ಮಾಡಿದೀವಿ.
ಹ್ಮ್ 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 ಹ್ಮ್
ಕನ್ನಡ ಜಾಗೃತಿ ಮೂಡಿಸೋ ಸಲುವಾಗಿ ನಮ್ಮಲ್ಲಿರುವಂತ ಒಂದು ಸಂತೋಷ ವ್ಯಕ್ತಪಡಿಸೋಣ ಹಾ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದ್ವಿ ಸರ್.
ಹ್ಮ್ ಹ್ಮ್ ವ್ಯಕ್ತಪಡಿಸ.
ಅದು ತುಂಬಾ ಯಶಸ್ವಿ ಆಯ್ತು.
ಹೌದು, ಯಶಸ್ವಿ.
ಹ್ಮ್ ಹ್ಮ್
ಈಗ ಹಲವಾರು ಶಾಲೆಗಳನ್ನ ಆ, ತಮ್ಮ ಇದು ಸಂಸ್ಥೆಯಿಂದ ದತ್ತು ಪಡೆದು ಆ, ಏನು ಕಾರ್ಯ ಮಾಡಿದ್ದಾರೆ, ಆ ಕುರಿತು ಏನು ಹೇಳಕ್ ಸಾಧ್ಯ ಇದೆ?
ಹ್ಮ್ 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 ಸರ್, ಅವು ತುಂಬಾನೇ ಇವೆ.
ಹ್ಮ್ ಹ್ಮ್
ಅವಕಾಶ ಸಿಕ್ಕಂಗ್ ಸಿಕ್ಕಂಗ್ ಮಾಡಿದೀವಿ. ಬಟ್ ಏನಿದ್ರು ಉದ್ದೇಶ ಏನು ಅಂತಂದ್ರೆ ಅಸಹಾಯಕರಿಗೆ, ಆ ಮತ್ತೆ ಶಿಕ್ಷಕ ಶಿಕ್ಷಣದಿಂದ ವಂಚಿತರಾದವರಿಗೆ, ಹಾಗೆ ವೃದ್ಧರಿಗೆ, ಆ ಮತ್ತೆ ಯಾರಾದ್ರೂ ಆ, ಮ- ಮನೆಯಿಂದ ಯಾರು ನೋಡ್ತಾ ಇರಲ್ಲ, ಒಂದು ಹುಡುಗ ಇರ್ಲಿ ಹುಡುಗಿ ಇರ್ಲಿ, ಈ ತರ ಸಹಿತ ಅವ್ರನ್ನ ನಾವು ದತ್ತು ತಗೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನಾನು, ಪಾರ್ವತಿ ಡಾಕ್ಟರ್, ಎರಡು ಮಕ್ಕಳನ್ನ ತಗೊಂಡ್ವಿ.
ಹ್ಮ್ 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 ಹ್ಮ್
ಫ- ಐದು ವರ್ಷ ನಾವು ಅವ್ರನ್ನ ಆ, ಪ್ರತಿಯೊಂದ್ರಲ್ಲೂ ನಾವೇ ಇಬ್ರು ಖರ್ಚು ಮಾಡಿ ಅವ್ರಿಗೆ ಒಂದು ವಿದ್ಯಾಭ್ಯಾಸ ಮತ್ತೆ ಬಟ್ಟೆ, ಮ- ಹಬ್ಬಗಳಲ್ಲಿ ಸಿಹಿ ತಿನಿಸು ಎಲ್ಲ ಕೊಟ್ಟು ಪೋಷಕರ ಸ್ಥಾನದಲ್ಲೇ ನಿಂತು ನಾವು ಮಾಡಿದ್ವಿ.
ಹ್ಮ್ ಓದಿಸ್ತಾ ಇದ್ವಿ. ಹ್ಮ್ ಹ್ಮ್ ಮಾಡಿ.
ಆ ಕೆಲಸ ಮಾತ್ರ ತುಂಬಾ ತೃಪ್ತಿ ತಂತು. ಈಗ್ಲೂ ತಗೊಳ್ತಾ ಇದೀವಿ. ಈ ವರ್ಷನು ವಂದನಾಜಿ ನಾನು ಕೂಡ ಈ ಎರಡು ಮಕ್ಕಳನ್ನ ತಗೊಳ್ತಾ ಇದೀವಿ.
ಹ್ಮ್ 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 ಒಟ್ಟು ವೈಯಕ್ತಿಕವಾಗಿ ನೀವು
ಅವರು ಹಾ, ವೈಯಕ್ತಿಕ ಇದು. ಹ್ಮ್ ಆದ್ರೆ ಏನೈತಿ, ಕ್ಲಬ್ ವರ್ಕ್ ಅಂತಾನೆ ತೋರಿಸ್ತೀವಿ.
ಹೌದು ಸರ್.
ಹಾ, ಇದೊಂದು ಅವಕಾಶ ಅಷ್ಟೆ.
ಇದೊಂದು ಒಳ್ಳೆ ಕಾರ್ಯ ಹ್ಮ್ ಬೆಳೆಸತಕ್ಕ ಬೆಳೆಸ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಞೂನ್ರಿ
ಆ, ಇನ್ನು ಮುಂದುವರೆದು ಹೇಳ್ಬೇಕಂದ್ರೆ ತಾವು ಉತ್ತಮ ಓದುಗರು ಅಂತ ನಾನು ಬಲ್ಲೆ. ಯಾ- ಹೆಚ್ಚಾನೆಚ್ಚು ಆ, ಯಾವ ಭಾಷೆಯ ಪ- ಪುಸ್ತಕಗಳನ್ನ ತಾವು ಓದ್ತೀರಿ?
ಸರ್. ನಾನು ಈಗ ಇಲ್ಲಿ ಕೂತಿದ್ದೀನಿ ಅಂತ ಕನ್ನಡ ಅಂತ ಹೇಳಲ್ಲ, ಬಟ್ ಕನ್ನಡನೇ ನನಗಿಷ್ಟ.
ಹ್ಮ್ ಇಷ್ಟ. ಹ್ಮ್
ನಾವು ಹತ್ತನೇ ತರಗತಿವರೆಗೂ ಕನ್ನಡ ಮೀಡಿಯಮಲ್ಲೇ ಓದ್ ಕನ್ನಡ ಮಾಧ್ಯಮದಲ್ಲೇ ಓದಿದೆ.
ಹ್ಮ್
ಹ್ಮ್, ಆದ್ರೆ ಅವಾಗ ಬಹಳ ಆಸೆ ಇರ್ತಿತ್ತು. ಯಾಕಂದ್ರೆ ನಮ್ಮ ರಿಲೇಷನ್ ಎಲ್ಲ, ನಮ್ಮ ಬಂಧು ಬಾಂಧವರಲ್ಲೆಲ್ಲ ಅವರು ಇಂಗ್ಲಿಷಲ್ಲಿ ಮಾತಾಡೋರು ರಜೆಯಲ್ಲಿ.
ಹ್ಮ್ ಹ್ಮ್
ಹ್ಮ್, ಅವಾಗ ಏನೋ ಒಂಥರ ಕೊರತೆ ಅನಿಸ್ತಿತ್ತು ಮನ್ಸಿಗೆ.
ಹ್ಮ್ ಹ್ಮ್
ಹಾ, ಹೇಳ್ತಿದ್ದೆ ನಾನು ನಮ್ಮ ಅಪ್ಪಾಜಿಗೆ, ನಮ್ಗೆ ಯಾಕೆ ಹಾಕಿಲ್ಲ ನೀವು, ನಮ್ಗೆ ಯಾಕೆ ಹಾಕಿಲ್ಲ ನೀವು ಅಂತ. ಇಲ್ಲ, ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಬಹಳ ಜಾಣ್ರು ಇರ್ತೀರಿ, ಮುಂದೆ ನಿಮ್ಗೆ ಅವಕಾಶಗಳು ಬಹಳ ಇರ್ತಾವ ಸರ್ಕಾರದಿಂದ, ಹಿಂಗಾಗಿ ನಾನು ಇಲ್ಲೇ ಓದಿಸ್ತಾ ಇದ್ದೀನಿ.
ಹ್ಮ್ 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 ಬಾಳ ಹ್ಮ್ ಹ್ಮ್
ನಾವ್ ಎಂಟು ಜನ ಮಕ್ಕಳು, ಎಂಟರಲ್ಲಿ ನಾನೇ ಲಾಸ್ಟ್.
ಹ್ಮ್ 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 ಹ್ಮ್
ಹೇಳ್ತಿದ್ರಪ್ಪ, ಏನು ತೊಂದ್ರೆ ಇಲ್ಲ, ಭಾಷೆ ಏನು ಸ- ಪ್ರಾಮುಖ್ಯ ಇಲ್ಲ, ನಿನ್ನಲ್ಲಿರುವಂತ ಒಂದು ಬುದ್ಧಿ ಅಷ್ಟೇ ಇದ್ರೊಳಗೆ ಉಪಯೋಗ ಆಗೋದು ಅಂತಿದ್ರು.
ಬುದ್ಧಿ.
ನೆಕ್ಸ್ಟ್ ನಾನು ಬಿಡ್ಲಿಲ್ಲ. ಮತ್ತೆ ಪಿ ಯು ಸಿಯಲ್ಲಿ ಆ ಜಾಸ್ತಿ ಎಲ್ಲರೂ ಕನ್ನಡ ಮೀಡಿಯಂ ಮಾಡಿದ್ರು, ನಾನ್ ಛಲಕ್ಕೋಸ್ಕರ ಇಂಗ್ಲಿಷ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಆ ಮತ್ತೆ ನಾವು ಅರ್ಥ ಆಗ್ಬೇಕಂದ್ರೆ ಕನ್ನಡಕ್ಕೆ ಹೋಗ್ಬೇಕಲ್ಲ.
ಹೌದು.
ನನ್ನ ಪ್ರಕಾರ ನಾನಾಗೆ ಸ್ವತಃ ನಮ್ ನಾವು ಓದೋ ಟೈಮ್ನಲ್ಲಿ ಈಗಾಗ್ಲೇ ಮೂವತ್ತೆಂಟು ವರ್ಷ ಆಯ್ತ್ರಿ ನಂದು ಡಿಗ್ರಿ ಮುಗ್ದು.
ಹ್ಮ್ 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 ಹ್ಮ್
ಅಂದಾಗ ನನಗೆ ಯಾರು ಹೇಳ್ಕೊಡೋರು ಇರಲ್ಲ ಫ್ಯಾಮಿಲಿಲಿ.
ಹೌದು.
ಹಿಂಗಾಗಿ ನಾನು ಅದನ್ನೊಂದು ಆ ಡಿಕ್ಷನರಿ ನಿಘಂಟು ತಗೊಂಡ್ಬಿಟ್ಟು ಪ್ರತಿ ಶಬ್ದನೂ ಅದಕ್ಕೆ ಅದಕ್ಕ ನೋಡ್ಕೊಂಡು ಆ, ಮಾಡ್ದೆ.
ಹ್ಮ್ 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 ಅಲ್ಲ, ಶ್ರಮ ಶ್ರಮ ಆಗ್ತೈತಿ.
ಆದ್ರೆ ಸ್ವಲ್ಪ ಶ್ರಮ ಅನಿಸ್ತಿತ್ತು, ಕನ್ನಡನೇ ಖುಷಿ ಅನಿಸ್ತು.
ಕನ್ನಡ ಮೇನ್. ಹ್ಮ್ ಈ ಕ ನಾವು ಮೊದಲು ತಾವು ಹೇಳಿದಾಗೆ ತಾಯಿ ಬೇರು ಕನ್ನಡ.
ಹ್ಮ್ ಕನ್ನಡ ಮಾಡಿದ್ರೆ ನಾನು ಶ್ರಮ ಪಡ್ತಿದ್ದಿಲ್ಲ. ಹ್ಮ್ ಹ್ಮ್
ನಾವು ಈ ಕನ್ನಡ ಫಸ್ಟ್ ನಾವು ಕನ್ನಡ ಸ್ಪಷ್ಟವಾಗಿ ಕಲ್ತಾಗ ಮಾತ್ರ ಇನ್ನೊಂದು ಭಾಷೆಯನ್ನು ನಾವು ಕಲೀಲಿ ಸರಳ ಆಗ್ತೈತಿ.
ಹ್ಮ್ ಹಾ, ನನಗ್ ಅನಿಸ್ತು, ಅವಾಗ ಅನಿಸ್ತು, ನಿಜವಾಗ್ಲಲ್ಲ ನಾನು ಇಷ್ಟೊಂದು ತೊಂದರೆ ತಗೋಬಾರ್ದಾಗಿತ್ತು, ಇದೇನು ಅಷ್ಟೊಂದು ಉಪಯೋಗ ಇಲ್ಲ.
ಯಾಕೆ? ಹ್ಮ್ ಹ್ಮ್ ಹೌದು
ಹೋದಲ್ಲಿ ಬಂದಲ್ಲಿ ಸಣ್ಣ ಪುಟ್ಟ ಒಂದು ವಾಕ್ಯಗಳು ಮಾಡ್ಬೋದು, ಶಬ್ದಗಳು ಉಪಯೋಗಿಸ್ಬೋದು ಇಂಗ್ಲಿಷಲ್ಲಿ.
ಹೌದು ಹ್ಮ್ ಹ್ಮ್
ಬಟ್ ನಾನು ಐದು ವರ್ಷನೂ ಬಹಳ ಶ್ರಮ ಪಟ್ಟು ಒಂದು ನಿಘಂಟುವಿನಿಂದ ಒಂದೊಂದು ಶಬ್ದನೂ ಕಲ್ತು ಒಂದು ನಾನು ಒಂದು ಡಿಗ್ರಿ ಮುಗಿಸೋದಂದ್ರೆ ಸಣ್ಣ ಮಾತಿರ್ಲಿಲ್ಲ ಅಂತ ಅವಾಗ ನನಗೆ ಮತ್ತು ಅವಾಗ ಅನಿಸ್ತು, ಕನ್ನಡ ಒಳ್ಳೇದು ಅನಿಸ್ತು.
ಹ್ಮ್ ಹೌದು. ಈ- ಇನ್ನೊಂದು ಅಕ್ಕ, ಈಗ ಆಂಗ್ಲ ಮಾಧ್ಯಮದಲ್ಲಿ ಆ, ಕಲಿತಕ್ಕಂತ ಮಗು, ಈ ಕನ್ನಡ ಶಾಲೆಯಲ್ಲಿ ಕಲಿತಕ್ಕಂತ ಮಗು ಆ ಮೌಲ್ಯಗಳು ಹ್ಯಾ- ಹೇಗೆ ತುಂಬಲು ಸಾಧ್ಯ?
ಹಾ,
ನಾಯಕತ್ವ ಗುಣ ಆ, ಯಾವ ಮಾಧ್ಯಮದಲ್ಲಿ ಬೆಳೆಯಲು ಸಾಧ್ಯ ನೀವು ಕಂಡಂತೆ?
ನಾನ್ ಕಂಡಂತೆ ಕನ್ನಡ ಸರ್.
ಕನ್ನಡ.
ಯಾಕಂದ್ರೆ ಅವರು ಸಹಜವಾಗಿ ಬೆಳೆದ್ ಬಿಡ್ತಾರೆ. ಇಲ್ಲಿ ಒತ್ತಡ ಹೆಚ್ಚಿರುತ್ತೆ ಅವ್ರಿಗೆ ವಿದ್ಯಾಭ್ಯಾಸದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನೊಂದು ಶಬ್ದ ತಪ್ಪಾದ್ರೂ, ಯಾಕಂದ್ರೆ ನಾವು ಆ ಸಹಜವಾಗಿ ಮಾತಾಡುವಂತ ಭಾಷೆ ನಮ್ದು ಮಾತೃಭಾಷೆ ಕನ್ನಡ ಇದ್ದಾಗ ಅವ್ರಿಗೇನು ತಪ್ಪುಗಳು ಬರಲ್ಲ.
ಹೌದು.
ಬರೆಯುವಾಗ್ಲಿ, ಓದುವಾಗ್ಲಿ, ಮಾತಾಡುವಾಗ್ಲಾಗ್ಲಿ ಎಲ್ಲ ರೀತಿಯಿಂದನೂ ಸರಳವಾಗಿ ನಡೀತದೆ.
ಹ್ಮ್
ಇಂಗ್ಲಿಷ್ ಅಲ್ಲಿ ಇದ್ದಾಗ ಆ ಮಕ್ಕಳಿಗೆ ಬರೀ ಪುಸ್ತಕದಲ್ಲಿ ಸೀಮಿತ, ಅದಕ್ಕೆ ಉತ್ತರ ಅಷ್ಟೇ ಕಲಿಯೋದು, ಅಥವಾ ಸರ್ ಕೇಳಿದ್ದಕ್ಕೆ ಮತ್ತೆ ಅಲ್ಲೂ ಕೂಡ ಅವರು ಒಂದೆರಡು ಸೆಂಟೆನ್ಸ್, ಒಂದು ನಮ್ಗೆ ಏನ್ ಹೇಳ್ತೀವಿ ವರ್ತಮಾನ ಕಾಲದಲ್ಲಿ ಇರ್ಬೋದು, ಈ ತರ ಏನೋ ಆ ತರ ಎಲ್ಲದಕ್ಕೂ ತಪ್ಪ ತಪ್ಪ ಆಗ್ತಿರ್ತವೆ ಕೆಲವೊಂದು ಕ್ಷಣದಲ್ಲಿ.
ಹೌದು. ಹ್ಮ್ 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 ಹ್ಮ್
ಅವಾಗ ಅವ್ರಿಗೆ ಒಂದು ಕುಂಠಿತ ಭಾವನೆ ಬರುತ್ತೆ, ಹೌದಲ್ಲ ನನಗೆ ಇದ್ರಲ್ಲಿ ಹಿಂದ್ ಬಿದ್ನೆಲ್ಲ ಈ ತರ ಎಲ್ಲ ಅನ್ಸುತ್ತೆ.
ಕುಂಠಿತ ಭಾವನೆ ಬರುತ್ತೆ.
ಆದ್ರೆ ಕನ್ನಡದಲ್ಲಿ ಇದ್ದ ಮಕ್ಕಳು ಆ ಯಾವಾಗ್ಲೂ ನಾಯಕರೇ ನನಗನ್ಸುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಭಾರಿ ಭಾರಿ ಹುರುಪ್ನಿಂದ ಇರ್ತಾರ್ರಿ ಅವರು, ಎಷ್ಟು ಸಮಾಧಾನದಿಂದ ಇರ್ತಾರೆ, ಖುಷಿ ಖುಷಿ ಪ್ರತಿ ಕ್ಷಣನೂ ಜಿಗಿದಾಡ್ದಂಗ್ ಮಾಡ್ತಿರ್ತಾರ ಆ ಮಕ್ಕಳು.
ಹೌದು ಹೌದು ಹೌದು. ಚಟುವಟಿಕೆಯಿಂದ ಇರ್ತದೆ. ಹೌದು ಹೌದು.
ನಾವೇ ಹೋಗ್ತೀವಲ್ಲ ಸರ್ಕಾರಿ ಶಾಲೆಗೆ, ನಾವು ಎರಡ್ ತಾಸು ಕೂಡ್ಸಿದ್ರು ಆ ಮಕ್ಕಳು ಕುತೂಹಲದಿಂದ ನಮ್ ಕಾರ್ಯಕ್ರಮ ನೋಡ್ತಾರೆ.
ಹ್ಮ್ ಹ್ಮ್
ಈ ಮಕ್ಕಳು ಟೈಮ್ ನೋಡ್ಕೊಂತಾರ, ಆಮೇಲೆ ಕೂತ್ಕೊಳ್ಳಲ್ಲ ನೀಟಾಗಿ, ಒಂದ್ ಕಡೆ ಅವ್ರ ಗಮನ ಇರಲ್ಲ, ಸ್ವಲ್ಪ ಎಲ್ಲ
ಹೌದು. ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಒತ್ತ ಇರಂಗಿಲ್ಲ.
ಹಾ ಗೊತ್ತಿರಲ್ಲ ರೀ ಅವ್ರಿಗೆ.
ಹಾ, ಹ್ಮ್ ಅವು ಮಕ್ಕಳಿಗೆ ಮ- ಮುಖ್ಯ ಬೇಕು.
ಆದ್ರೆ ನಮ್ಮ ಇಲ್ಲಿ ನಮ್ಮ ಪರಿಸರ ಪರಿಸರದಲ್ಲಿ ಬೆಳೆದಿದ್ದಂತ ಮಕ್ಕಳು ಇಬ್ರು ಒಂದೇ.
ಹ್ಮ್ ಹ್ಮ್
ಹ್ಮ್ ಅವ್ರು ಇಂಗ್ಲಿಷ್ ಇರ್ಬೋದು, ಕನ್ನಡ ಇರ್ಬೋದು, ಪೋಷಕರು ನಾವು ಬೆಳೆಸೋ ರೀತಿ ಒಂದೇ ಇರುತ್ತೆ. ಬಟ್ ಸ್ವಲ್ಪ ಸಿಟಿ ನೋಡಿದಾಗ ಅನ್ಸುತ್ತೆ ವ್ಯತ್ಯಾಸ ಮಾತ್ರ ತುಂಬಾ.
ಸಿಟಿ
ಮಕ್ಕಳಲ್ಲಿ ನಾಯಕತ್ವ ಸ್ವಭಾವ ಇದೆ ಹೆಚ್ಚು.
ಈಗ ಇದು ಇದೆ ಇದೆ ಹೆಚ್ಚು.
ಹ್ಮ್
ಈ ಗ್ರಾಮೀಣ ಭಾಗಕ್ಕೂ ನಗರ ಪ್ರದೇಶಕ್ಕೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ, ತುಂಬಾ ಇದೆ, ತುಂಬಾ ಇದೆ.
ಹ್ಮ್
ಅಲ್ಲಿ ಮಕ್ಕಳು ಇನ್ನೂ ಪುಸ್ತಕದಲ್ಲೇ ಯಾರ ಹತ್ರ ಬೆರೆಯಲ್ಲ, ಏನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಕ್ಕಳು ಕರೀತಿರ್ತಾರೆ ಬಂದವ್ರನ್ನ ಹೋದವ್ರನ್ನ ಎಲ್ಲಾರ್ನು, ತಾವು ಏನ್ ಕೊಟ್ರು ನೀಗಿಸುವ ಒಂದು ಜಾಣ್ಮೆ ಇರುತ್ತೆ ಆ ಮಕ್ಕಳಲ್ಲಿ.
ಹೌದು. ಜಾಣ್ಮೆನೆ ಇರುತ್ತೆ.
ಹ್ಮ್
ಈ ಸಾಹಿತ್ಯಕ್ಕೆ ಸಂಬಂಧಿಸಿದ ತಮ್ಗೆ ಏನಾದ್ರು ಹೇಳೋದಿಲ್ಲ ಕನ್ನಡ ಸಾಹಿತ್ಯ?
ಹ್ಮ್ ಸರ್, ಇದು ಕನ್ನಡ ಸಾಹಿತ್ಯ ಅಂತಂದ್ರೆ ಒಂದು ಪದಗಳ ಸಂಗ್ರಹಣೆ ನಿಜ.
ಹ್ಮ್ ಹ್ಮ್
ಇದು ಏನಂತಂದ್ರೆ ನಮ್ಗೆ ಎಲ್ಲ ಕವಿ ಮಾನ್ಯರು, ಆಮೇಲೆ ಸಾಹಿತಿಗಳು ಎಲ್ಲರೂ ಕೊಟ್ಟಿರುವಂತ ಒಂದು ಕೊಡುಗೆ. ಅದ್ರಲ್ಲೂ ಈಗ ಹೆಚ್ಚಾಗಿ ನಮ್ಗ ಹೇಳ್ಬೇಕು ಅಂತಂದ್ರೆ ಪ್ರತಿಯೊಬ್ಬ ಕವಿಯೂ ಕೂಡ ಆ ಅವರು ಬಹಳ ಶ್ರಮ ಪಟ್ಟು ಅವುಗಳನ್ನೆಲ್ಲ ಮಾಡಿದ್ದಾರೆ.
ಹ್ಮ್
ಈಗ ಸಾಹಿತ್ಯಕ್ಕೆ ಅಂತ ಹೇಳಂದ್ಬಿಟ್ಟು ಒಂದೊಂದು ಕ್ಷೇತ್ರಗಳಲ್ಲಿ, ಈಗ ತಾಲೂಕಾ ಮಟ್ಟದಲ್ಲಿ ಇದರಲ್ಲೆಲ್ಲ ಗುಂಪುಗಳು ಮಾಡಿದ್ದಾರೆ.
ಹ್ಮ್
ಹ್ಮ್ ಏನ್ ಹೇಳ್ತೀವಿ, ಆ, ಕಸಾಪ ಅಂತ, ಕನ್ನಡ ಸಾಹಿತ್ಯ ಪರಿಷತ್ತು, ಈ ತರ ಎಲ್ಲ ಇರೋದ್ರಿಂದ ನಮ್ಮಂತವ್ರಿಗೆ ಸಹಿತ ಅವಕಾಶ, ಅಲ್ಲಿ ಸದಸ್ಯತ್ವ ಪಡಿಬೋದು, ನಮ್ಮಲ್ಲಿರುವಂತಹ ಒಂದು ಜಾಣ್ಮೆ ಸಹಿತ ನಾವಲ್ಲಿ ತೋರಿಸ್ಬೋದು.
ಕನ್ನಡ ಸಾಹಿತ್ಯ ಪರಿಷತ್. ಹ್ಮ್ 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 ಹ್ಮ್
ಇದಕ್ಕೆಲ್ಲ ಅವಕಾಶ ಸಿಗ್ತಾ ಇದೆ. ಇನ್ನೂ ಈ ಸಾಹಿತ್ಯದ್ದು ಬೆಳವಣಿಗೆ ಆಗ್ಬೇಕು ಆಗ್ಬೇಕು.
ಆಗ್ಬೇಕಂತ.
ಆಮೇಲೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಸಮಾವೇಶಗಳು, ಸಮಾರಂಭಗಳು ಹೆಚ್ಚೆಚ್ಚು ನಡಿಬೇಕು ನಮ್ಮಲ್ಲಿ.
ಹ್ಮ್ ಹ್ಮ್ ಹೆಚ್ಚಿನ. ಹ್ಮ್
ಹ್ಮ್ ನಡೆದಾಗನೇ ನಮಗೂ ಒಂದು ಅದ್ರ ಬಗ್ಗೆ ಇನ್ನೂ ಆ ಮನಸ್ಸು ಬರತ್ತೆ, ಮನಸ್ಸು ಬರತ್ತೆ ಭಾಗವಹಿಸಕ್ಕೆ, ಹೋಗಕ್ಕೆ ಅಂತ ನಂದು ಹ್ಮ್ ಹ್ಮ್ ಅಭಿಪ್ರಾಯ
ಆಸಕ್ತಿ ಬರ್ತೈತಿ, ಮನಸ್ಸು ಬರ್ತೈತಿ. ಹ್ಮ್ ಅಭಿಪ್ರಾಯ ಹೇಳ್ತೀನಿ. ಕೊನೆಯದಾಗಿ ಈ, ಇನ್ನೂ ಮಾತಾಡ್ಬೇಕಂದ್ರ ನೆನಪಿಗೆ ಬರ್ತಾವ್ರಿ.
ಸರಿ
ಈಗ ಕನ್ನಡ ಕಟ್ಟಬೇಕಂದ್ರ ಈ ಮಠ ಮಾನ್ಯರ ಕೊಡುಗೆನೂ ಅಪಾರ ಇದೆ.
ಇದೆ.
ಹ್ಮ್.
ಹ್ಮ್
ಆ ಒಂದು ತಾವು ಒಂದು ವೇದಿಕೆಯಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ರಿ.
ಹ್ಮ್
ಆ, ನಮ್ದು ಕಲ್ಯಾಣ ಕರ್ನಾಟಕ ಭಾಗ, ಈ ಹಿಂದೆ ಹೈದರಾಬಾದ್ ಪ್ರಾಂತ್ಯಕ್ಕೆ ಒಳಪಡ್ತಕ್ಕಂಥದ್ದು.
ಹಾ ಹ್ಮ್ ಹ್ಮ್
ನಿಜಾಮ್ ಆಡಳಿತದಲ್ಲಿದ್ದಾಗ ಆ, ಕನ್ನಡ ಬೋಧನೆ ಮಾಡ್ಬೇಕನ್ನಂದ್ರ ಹೊರಗಡೆ ಆಂಗ್ಲ ಇದು ಉರ್ದು ಅಲ್ಲಿ ನಾಮಫಲಕ ಹಾಕಿ ಒಳಗ ಕನ್ನಡ ಕಲ್ಸಕಂತ ಇತ್ತು ವ್ಯವಧಾನ.
ಹ್ಮ್ ಹೌದೌದ್ರಿ. ಹ್ಮ್ ಹ್ಮ್ ಹ್ಮ್
ಆ ಬಗ್ಗೆ ತಾವು ಪುಸ್ತಕ ಓದಿದ್ರಿ, ಇವು ಚ ಚನ್ನಬಸವ ಪಟ್ಟದೇವರ ಜೀವನ ಚರಿತ್ರೆ ಕುರಿತು ಅದೊಂದು ಸ್ವಲ್ಪ ಅನಿಸಿಕೆ ತಾವು ಅದ್ರ ಬಗ್ಗೆ.
ಹ್ಮ್ ಹ್ಮ್ ಸರ್ ನೋಡ್ರಿ, ಇವತ್ತಿಂದ ಉದಾಹರಣೆ ಹೇಳ್ತೀನಿ. ಹ್ಮ್ ನಮ್ಮ ಮನೆಯವ್ರಿಗೆ ಏನೋ ಒಂದು ಪೇಪರ್ ಬೇಕಾಯ್ತು ತೋಟದ ವಿಷಯಕ್ಕೆ, ತೆಗಿತಿದ್ರು. ಹೇಳಿದ್ರು ಅವರು, ಹತ್ತೊಂಬತ್ ನೂರ ಅರವತ್ತರಲ್ಲಿ ನಮ್ಮ ಮಾವಾರ್ ಮಾಡಿಸಿದ್ದು, ಉರ್ದುನಲ್ಲಿತ್ರಿ ಅದು. ಹ್ಮ್ ಎಲ್ಲ ನೋಡಿ ಹೇಳಿದ್ರು, ನೋಡಿ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಉರ್ದುನಲ್ಲಿತ್ತು ಇದು, ಅವಾಗ ನಿಜಾಮ್ ಆಳ್ವಿಕೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲರ ಮನೆ, ನಾನು ಅಂದೆ ಯಾರು ಓದ್ಬೇಕು ಅವಾಗ ಹಂಗಂದ್ರ ಅಂದೆ, ಉರ್ದು ಎಲ್ಲರೂ ಬಂದ್ ಬಲ್ಲವ್ರು ಇರ್ತಿದ್ರು, ಈಗ ಹೆಂಗ ನಾವು ಹಿಂದಿ ಕಲಿತೀವಿ ಆ ತರ ಅಂತ ಹೇಳಿದ್ರು.
ಹ್ಮ್ ಹೌದು.
ಹ್ಮ್ ಹೌದಾ, ಈಗ ಸಮಸ್ಯೆ ಆಗತ್ತೆ ಒಂದು ಭಾಷೆ ನಿಜವಾಗ್ಲೂ ಅಂದ್ರೆ ನಮ್ಮ ಕನ್ನಡಕ್ಕೆ ಹೋರಾಟ ಮಾಡಿ ಎಲ್ಲ ಈ ರೀತಿ ಕನ್ನಡದಲ್ಲೇ ಫಲಕಗಳು ಬರಬೇಕು, ಕನ್ನಡನೇ ಇರ್ಬೇಕು ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳಿ ಎಷ್ಟೊಂದು ತಮ್ಮ ಒಂದು ಸಾಹಸದ ಒಂದು ಆ ಏನಂತೀನೋ ಹೋರಾಟ ಮಾಡಿದಾರೋ ಗೊತ್ತಿಲ್ಲ. ನೋಡಿದಾಗ ನೋಡಿದೀವಿ, ಓದಿದ್ದೀವಿ.
ಹ್ಮ್
ನಿಜವಾಗ್ಲೂ ಅವ್ರಿಗೆಲ್ಲರಿಗೂ ಒಂದು ದೊಡ್ಡ ಆ ನಮಸ್ತೆನು ಹೇಳ್ಬೇಕು, ಹಂಗೆ ಧನ್ಯವಾದಗಳು ಹೇಳ್ಬೇಕು ಅನ್ಸುತ್ತೆ, ಸ್ಮರಿಸ್ಲೇಬೇಕು.
ಹೌದು, ಸ್ಮರಿಸಲೇಬೇಕು. ಹ್ಮ್ ಕನ್ನಡವನ್ನು ಅವರು ಉಳಿಸಿದ್ರು. ಕನ್ನಡ ಬೋಧನೆ ಮಾಡ್ಲಿಲ್ಲ ಅಂದ್ರೆ ನಾವು ಉರ್ದು ಭಾಷೆಯಲ್ಲಿನ ಇರ್ಬೇಕಾಗ್ತಿತ್ತು.
ಉಳಿಸಿದ್ರು, ಹ, ಅದ್ರಲ್ಲೇ ಇರ್ತಿದ್ವಿ, ಅದನ್ನು ಮತ್ತು ಕಲೀಲೇಬೇಕಾಗಿತ್ತು.
ಹ್ಮ್
ಇದ್ರ ಭಾಷೆ ನಮ್ಮ ಭಾಷೆ ಹಿಂದಕ್ಕೆ ಹೋಗ್ತಿತ್ತು.
ಹ್ಮ್ ಹ್ಮ್
ಆದ್ರೆ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಅಂತ ಹೇಳಿ ಒಂದು ಅವರೆಲ್ಲ ಮಾಡಿದ್ದು ಒಂದು ಹೋರಾಟದ ಪ್ರತಿಫಲವಾಗಿ ಇವತ್ತು ನಮ್ಮ ಕರ್ನಾಟಕ ತುಂಬಾ ಅದು ಇಂಗ್ಲಿಷಲ್ಲಿ ಹಾಕಿರ್ಲಿ ಏನೋ ಹಾಕಿರ್ಲಿ, ಹೆಚ್ಚಾಗಿ ಹೇಳ್ಬೇಕಂದ್ರೆ ಕನ್ನಡದಲ್ಲೇ ಫಲಕಗಳು ಬರ್ತಾ ಇವೆ.
ಹ್ಮ್
ಸಹಜವಾಗಿ ಪ್ರತಿಯೊಬ್ರು ವಿದ್ಯೆ ಕಲಿತಾ ಇದ್ದಾರೆ, ಎಲ್ಲರಿಗೂ ತಲುಪುತ್ತೆ ಅದು ವಿಷಯ, ಏನಾಯ್ತು ಇದು ಯಾವುದು ಏನು ಅಂತ ಹೇಳಿ. ಆ, ಇಷ್ಟು ಹೇಳ್ತೀನಿ ಸರ್. ನಿಜ ನನಗಿಲ್ಲಿ ಕನ್ನಡದ ಬಗ್ಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಹಾಗೆ ತಮ್ಮ ಸಿಬ್ಬಂದಿಗೂ ಧನ್ಯವಾದಗಳು.
ಅಲ್ಲ, ಈಗ ತಾವು ಕೊನೆಯದಾಗಿ ಆ, ಮಹಿಳೆಯರಿಗೆ ಆ, ಏನ್ ಹೇಳಕ್ ಇಚ್ಛೆ ಪಡ್ತೀರಿ ಆ, ಕನ್ನಡದ ಬಗ್ಗೆ ಮತ್ತ ಸಾಹಿತ್ಯ ಚಟುವಟಿಕೆಯಲ್ಲಿ ಭಾಗವಹಿಸೋದ್ರ ಬಗ್ಗೆ ಅವ್ರಿಗೊಂದು ಸಂದೇಶ ಹೇಳ್ರಿ.
ಹ್ಮ್ ಹಾ ಹ್ಮ್ ಹ್ಮ್
ಮತ್ತ ಪಾಲಕರಿಗೆ ಮಗುವಿಗೆ ನೀವು ಯಾವ ರೀತಿ ಕಲಿಸ್ಬೇಕು ಅನ್ನೋದು ಕುರಿತು ಕೊನೆಯದಾಗಿ ಹೇಳಿ.
ಹ್ಮ್ ಈಗ ನಾನು ಒಂದು ತಾಯಿಯಾಗಿ, ಆಮೇಲೆ ಈಗಾಗಲೇ ಅಜ್ಜಿನೂ ಆಗಿದ್ದೀನಿ. ಇಬ್ರು ಮೊಮ್ಮಕ್ಕಳನ್ನು ಅವ್ರು ಎಷ್ಟು ಖುಷಿ ಇದ್ದಾರೆ ಅಂದ್ರೆ, ಆ ಇಲ್ಲೆಲ್ಲ ಬರೀ ಇಂಗ್ಲಿಷ್ ಮಾತಾಡ್ತಾರ, ತಾತ ಅಜ್ಜಿ ನೀವಿಬ್ರು ಬಂದ್ರೆ ನನಗೆ ಕನ್ನಡ ಚೆನ್ನಾಗ್ ಅನ್ಸುತ್ತೆ ಅಂತ ಹೇಳ್ತಾರ.
ಹ್ಮ್
ಮನೇಲಾದ್ರೂ ಕನ್ನಡನೇ ಮಾತಾಡ್ತಾರೆ ಮಗ ಸೊಸೆನು. ಆದ್ರೆ ಅಕ್ಕಪಕ್ಕದಲ್ಲೆಲ್ಲ ಇಂಗ್ಲಿಷೇ ಇರುತ್ತಲ್ಲ, ಅವ್ರಿಗೆ ಅದು ಒಂದು ಆ, ಸ್ವಲ್ಪ ಕೊರತೆ ಅನ್ಸುತ್ತೆ, ಯಾಕಂದ್ರೆ ಬೆಂಗಳೂರು ಅಂತ ಲೆವೆಲ್ನಲ್ಲಿ. ಆದ್ರೆ ನನ್ನ ಮಗ ಸೊಸೆ ಮಾತ್ರ ಕನ್ನಡಕ್ಕೆ ಒತ್ತು ಕೊಟ್ಟು ಕನ್ನಡದಲ್ಲೇ ಮಾತಾಡ್ಸಿಸ್ತಾರೆ. ಅಲ್ಲೂ ಕೂಡ ಆ ಶಾಲೆಯಲ್ಲಿ ತುಂಬಾ ಚೆನ್ನಾಗಿದೆ ಸರ್.
ಹ್ಮ್
ಪ್ರತಿಯೊಂದು ಶಬ್ದಕ್ಕೂ ನಾಲ್ಕು ನಾಲ್ಕು ಆ ಇದನ್ನ ಅರ್ಥಗಳು ಕೊಡಿಸ್ತಾರೆ ಅವ್ರು ಕನ್ನಡದಲ್ಲಿ.
ಹ್ಮ್ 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 ಪದ ಸಂಗ್ರಹಣೆ.
ಅಷ್ಟೊಂದು ಪದ ಸಂಗ್ರಹಣೆ ಮಾಡ್ತಾ ಇದ್ದಾರೆ ಅಲ್ಲಿ ಹ್ಮ್, ಆ ಮಕ್ಕಳಲ್ಲಿ. ಮೊನ್ನೆ ಇಲ್ಲ ಮತ್ತೆ ಬಸವೇಶ್ವರ ಆದ ನನ್ನ ಮೊಮ್ಮಗ, ಅವನು ಚೆನ್ನಾಗೇ ಕನ್ನಡದಲ್ಲಿ ಮಾತಾಡ್ದ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಅವಕಾಶಗಳು ತುಂಬಾ ಕೊಡ್ತಾ ಇದ್ದಾರೆ, ಎಲ್ಲೂ ಕನ್ನಡ ಕಡಿಮೆ ಮಾಡ್ತಾ ಇಲ್ಲ. ಆದ್ರೆ ಪೋಷಕರಿಗೆ ಏನ್ ಹೇಳ್ಬೇಕಂದ್ರೆ, ಕೆಲವೊಬ್ಬರಲ್ಲಿ ಇರುತ್ತೆ, ಏ ಇಂಗ್ಲಿಷಲ್ಲಿ ಮಾತಾಡಿದಾಗ ಅದು ಒಂದು ನಮ್ದೊಂದು ಆ, ಅಂತಸ್ತು ಅನಿಸ್ತತೆ ಅಂತ.
ಪ್ರೆಸ್ಟೇಜ್ ಅಂತಂದು ಹೇಳ್ತದ, ಅಂತಸ್ತು. ಹ್ಮ್ ಪ್ರತಿಷ್ಠೆ ಅಂತ.
ಆ ತರ ಏನು ಭಾವನೆ ಬೇಡ, ಯಾರಿಗೂನು ಬೇಡ. ಏನಂದ್ರೆ ಎಲ್ಲಾರು ನಮ್ಮ ಕನ್ನಡನ ಉಳಿಸ್ರಿ, ಬೆಳೆಸ್ರಿ, ಆ ಮಕ್ಕಳಲ್ಲೂ ತುಂಬ್ರಿ. ಆ ಭಾವನೆ ನಾವು ತುಂಬಿದಾಗ ಮಾತ್ರ ನಾವು ಈ ತರ ಒಂದು ಕ ವೇದಿಕೆಯಲ್ಲಿ ಹೇಳ್ತಿರುವಂತ ಮಾತು ಸಾರ್ಥಕ ಪಡಿಸೋಕ್ ಸಾಧ್ಯ ಆಗತ್ತೆ. ಅಂದ್ರೆ ಇದು ಈ ತರ ಒಂದು ಇವ್ರು ಮಾಡಿರೋದು ನಿಜವಾಗ್ಲೂ ಆ ಮೆಚ್ಚಲೇಬೇಕು. ಇದು ಎಲ್ಲೂ ಸಹಜವಾಗಿ ಸಿಗ್ತಾ ಇಲ್ಲ ಕಾರ್ಯಕ್ರಮ. ಹಿಂಗಾಗಿ ನನಗೆ ತುಂಬಾ ಸಂತೋಷ ಅನಿಸ್ತು. ಪೋಷಕರಿಗೆ ಹೇಳೋದು ಈ ಮಾತು. ನಂತರ ವಿದ್ಯಾರ್ಥಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವೆಲ್ಲರೂ ಆ ಎಲ್ಲೇ ಇರ್ಲಿ, ಕನ್ನಡದ್ದು ಒಂದೇನಾದ್ರೂ ಚರ್ಚಾ ಸ್ಪರ್ಧೆ ಅಥವಾ ಪ್ರಬಂಧ, ನೀವು ಇಂಗ್ಲಿಷಲ್ಲೇ ಇರ್ಲಿ ಎಲ್ಲೇ ಇರ್ಲಿ, ಆ ಥರ ಇತ್ತಂದ್ರೆ ನೀವು ಭಾಗವಹಿಸ್ರಿ, ನಿಮ್ದು ಕೂಡ ಅಲ್ಲಿ ಜ್ಞಾನಾರ್ಜನೆ ಹೆಚ್ಚಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಕ್ಕ.
ನಮಸ್ತೆ ಸರ್.
ತಾವು ಬಂದು ಮುಕ್ತವಾಗಿ ಕನ್ನಡದ ಬಗ್ಗೆ ಆ, ಅಭಿಪ್ರಾಯ ಮಂಡಿಸಿದ್ರಿ. ಜೊತೆಗೆ ಆ, ಪಾಲಕರಿಗೆ ಆ, ಮತ್ತು ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿಗೂ ತಮ್ಮದೇ ಆದ ಸಲಹೆ ಕೊಟ್ಟಿದ್ರಿ.
ಹ್ಮ್ ಓಕೆ ಸರ್, ನಮಸ್ತೆ.
ವೀಕ್ಷಕರೇ, ನಾಳಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.